ನಮ್ಮ ಕೈಯೊಳಗೆ ಏನದ? ಬದಲ ತನ್ನಷ್ಟಕ್ಕೆ ತಾನು. ನಮ್ಮ ಮನಸ್ಸುಗಳದಾವ, ನಾವಂತೇವಿ ಅದು ನಮ್ಮ ಕೈಯಲ್ಲದ ಅಂತ. ಮನಸ್ಸುಗಳು ಎಷ್ಟು ಬದಲಾಗ್ಯಾವ. ಪರಿಸರ ಬದಲಾದ ಹಾಗ ಮನಸ್ಸುಗಳೆಲ್ಲ ಬದಲಾಗ್ತದೆ. ನೀವು ಬರುವಾಗಿದ್ದ ಮನಸ್ಸು ಈಗೆಲ್ಲದ, ಹೋಗುವಾಗಿರೋ ಮನಸ್ಸು ನಾಳೆ ಎಲ್ಲಿರ್ತದ? ಹೀಗೆ ಬದಲಾಕೋತ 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 ಹೋಗೋದು. ಇದು ಬದಲ ಆದೀತಲ ಅಂತ ಅನಿಸ್ತು ಅಂದರೆ ಅದು ಚಿಂತೆ ಶುರುವಾಗ್ತದೆ. ಬದಲಾಗಬಾರದು, ಈಗ ಇರಬೇಕು. ನಾಳೆ ನಾ ಇಲ್ಲಿ ಬರೋದ್ರಾಗ ಕುರ್ಚಿ ಹಿಂಗ ಇರಬೇಕು, ಟೇಬಲ್ ಹಿಂಗ ಇರಬೇಕು, ನೀವೆಲ್ಲ ಹಿಂಗ ಇರಬೇಕು. ಹಿಂಗೆ ನಾನು ಭಾವಿಸದೆ ಬಹುತರಿದ ಆಗಲಿಕ್ಕಿಲ್ಲ ಅನಿಸ್ತು ಅಂದರೆ ಚಿಂತೆ ಇದ್ದೀತೋ ಇಲ್ಲವೋ ಅಂತ ಚಿಂತೆ ಶುರುವಾಗ್ತದೆ. ಚಿಂತೆ ಚಿಂತೆಗೆ ಕಾರಣಗಳು ಯಾವುವು? ನಾಶ. ಕಾರಣಗಳು ಬದಲಾವಣೆ, ಆ ಬಳಿಕ ಅಗಲುವಿಕೆ, ಇವೆಲ್ಲ ಚಿಂತೆಗೆ ಕಾರಣ ಇದೆ. ಪರಿವರ್ತನೆ ಆಗ್ತದೆ, ನಾಶವಾಗ್ತದೆ, ಸಾವ ಇರ್ತದೆ, ಆ ಬಳಿಕ ಆ ಬಳಿಕ ದೂರ ಸರಿತದೆ, ಅಗಲ್ತದೆ. Separation, loss, death and change are the sources of worries and cares of life. ಇವ ಕಾರಣ, ಇವ ನಾಲ್ಕು ಕಾರಣಗಳು. ಯಾಕೆ ಚಿಂತೆ ಮಾಡ್ತಾನ ಮನುಷ್ಯ? ಅಗಲುವಿಕೆ ಚಿಂತೆಗೆ ಕಾರಣ ಆಗ್ತದೆ. ಅಗಲಿ ಹೋದೀತಲ ಅಂತ ಚಿಂತೆ ಇರೋದು, ಅಗಲೀತಲ ಅಂತ ಚಿಂತೆ ಶುರುವಾಗ್ತದೆ. ಯಾವುದು ನನ್ನ ಹತ್ತಿರ ಇರ್ತದ ಅದು ಸದೈವ ನನ್ನ ಹತ್ತಿರ ಇರಬೇಕು ಅನ್ನಿಸ್ತದೆ. ಆದರೆ ಒಳಗೆ ಒಳಗೆ ಒಂದಿಷ್ಟು ನೋವು ಇರ್ತದೆ, ಭಯ ಇರ್ತದೆ, ಇದು ಹೀಗೆ ಇರಲಿಕ್ಕಿಲ್ಲ, ಬದಲಾದೀತು ಅಂತ ಅನ್ನಿಸ್ತದಲ್ಲ, ಅದೇ ದುಃಖಕ್ಕೆ ಕಾರಣ, ಚಿಂತೆಗೆ ಕಾರಣ ಅಗಲುವಿಕೆ. ರಾಮ, ಸೀತಾ, ಲಕ್ಷ್ಮಣ ಇಡೀ ಹದಿನಾಲ್ಕು ವರ್ಷಗಳ ಕಾಲ ಒಂದು ಬಗೆಯ ಆತಂಕ ಲಕ್ಷ್ಮಣನಿಗೆ. ಅರಣ್ಯ ಏನಾದರೂ ಆದೀತಲ್ಲ ಅಂತ. ಕೊನೆಗೆ ಆಗೇ ಬಿಡ್ತು, ಕೊನೆಗೆ ಆಯಿತು. ಸೀತಾದೇವಿ, ರಾಮ, ಲಕ್ಷ್ಮಣ ಹಿಂಗೇ ಇರಬೇಕು, ತಿರುಗಿ ಅಯೋಧ್ಯೆಗೆ ಹೋಗಬೇಕಂತೇ ಹೊರಟವರು. ಒಳಗೆ ಒಂದಿಷ್ಟಿಷ್ಟು ಆದ್ದರಿಂದಲೇ ಲಕ್ಷ್ಮಣ ಹಗಲೇನು ರಾತ್ರಿಯೇನು ರಾಮನನ್ನು ಸೀತೆಯನ್ನು ಕಾಪಾಡ್ತಿದ್ದ, ಆತ ಕಾಯ್ತಿದ್ದ. ಭಯ ಇತ್ತು ಸ್ವಲ್ಪ.
ಹಂಗಾಗ್ತದೆ ಅಗಲುವಿಕೆ. ಇದು ಅನಿವಾರ್ಯ ಜೀವನದಾಗ. ಇದನ್ನು ನಾವು ಮರ್ತೇವಿ ಅಂದರೆ ಚಿಂತೆ ಶುರುವಾಗ್ತದೆ, ಚಿಂತೆಯಾಗ್ತದೆ. ಆ ಬಳಿಕ ಸ್ವಲ್ಪ ಸ್ವಲ್ಪ ಖರ್ಚ ಅಂತ ಕರಿತೇವೆ, ಲಾಸ್ ಆಗೋದೇ. ಯಾವುದೇ ಮಾಡಿ ಜೀವನದಾಗ ಒಂದಿಷ್ಟು ಲಾಸ್ ಅಂತ ಇದ್ದೇ ಇರ್ತದೆ, ಒಂದಿಷ್ಟು ಹಾನಿ ಅಂತ ಇದ್ದೇ ಇರ್ತದೆ, ಖರ್ಚ ಅಂತ ಇದ್ದೇ ಇರ್ತದೆ. ಬರೇ ಜಮಾ ಅಂತ ಎಲ್ಲಾದರೂ ಇದೆಯೇ? ಬರೀ ಜಮಾ ಈ ಜಗತ್ನಾಗ ಇಲ್ಲ. ಒಂದು ಕಡೆಯಿಂದ ಮಾರ್ಗದಿಂದ ಜಮಾ ಆಗ್ತಾ ಇರ್ತದೆ, ಇನ್ನೊಂದು ಮಾರ್ಗದಿಂದ ಅದು ಖರ್ಚಾಗ್ತಾ ಹೋಗ್ತದೆ. ಜಮಾ ಖರ್ಚ ಕೂಡೇ ನಡೆಯೋದು ಈ ಜಗತ್ನಾಗ. ಖರ್ಚ ಆಗ್ತದಲ್ಲ ಅಂತ ನಾವು ವಿಚಾರ ಮಾಡಿದರೆ ಭಯ, ಭಯದಿಂದ ಚಿಂತೆ ಶುರುವಾಗ್ತದೆ. ನಾವು ಎಷ್ಟು ಅದ್ಭುತ ಕಟ್ಟುತ್ತೇವೆ, ಭಾಳ ಅದ್ಭುತ ಕಟ್ಟಡಗಳನ್ನು ಕಟ್ತೇವೆ, ಬೀಳುವುದಲ್ಲೇನು ಬೀಳುವುದಲ್ಲೇನು ಕಟ್ಟಡಗಳು? ಎಂಥೆಂಥ ಕಟ್ಟಡಗಳೇ ಉರುಳಿ ಹೋಗ್ಯಾವ. ನಾವು ಕಟ್ಟೋದು ಸಹಿತ ಬೀಳ್ತದೆ. ಬೀಳಬಾರದು, ಏನೂ ಆಗಬಾರದು ಅಂತ ಇಚ್ಛೆ ಇರಬಹುದು, ಆದರೆ ಬೀಳ್ತದನ್ನೋ ಭಯಾನೂ ಒಂದಿಷ್ಟು ಸೂಕ್ಷ್ಮವಾಗಿ ಒಳಗಿರ್ತದೆ. ಆ ಭಯ ಚಿಂತೆಗೆ ಕಾರಣವಾಗ್ತದೆ. ಎಲ್ಲಿವರೆಗೆ ಚಿಂತೆ ಇರ್ತದೆ ಮನಸ್ಸಿನಲ್ಲಿ, ಆ ಚಿಂತೆಯ ಮೇಲೆ ಸುಖದ ಜೀವನವನ್ನು ಕಟ್ಟಿಕೊಳ್ಳಲಿಕ್ಕೆ ಆಗೋದಿಲ್ಲ. ಹೆಂಗೆ ಕಟ್ಟಲಿಕ್ಕೆ ಸಾಧ್ಯ? ಎಂಥೆಂಥವ್ರು ವಸಿಷ್ಠ ಅಂತಿದ್ರು, ಬಹಳ ದೊಡ್ಡ ಋಷಿಗಳು, ಬಹಳ ದೊಡ್ಡವರು, ರಾಮನ ಗುರು. ಇಂಥ ವಸಿಷ್ಠ ಮಹರ್ಷಿಗಳಿಗೆ ಒಮ್ಮೆ ಶುರುವಾಯಿತು, ಮಕ್ಕಳು ಸತ್ರು, ಕೊಟ್ಟ ಕೊನೆಯ ಮಗ ಶಕ್ತಿ ಮುನಿ ಅಂತ, ಅವನೂ ಸತ್ತ. ಅವರಿಗೆ ಎಷ್ಟು ನೋವಾಯಿತು ಮಕ್ಕಳನ್ನ ಕಳ್ಕೊಂಡಿದ್ದು ಅಂದರೆ, ಋಷಿಗಳು ಏನು ಚಿಂತೆ ಆರಂಭ ಮಾಡಿದ್ರಂದ್ರೆ ನನ್ನ ಭವಿಷ್ಯ ಏನು, ಮಕ್ಕಳೇ ಇಲ್ಲದಾದಾಗ ಇನ್ನು ಕೊಡೋರು ಯಾರು, ಎಲ್ಲಿ ಸ ಎಲ್ಲರೂ ಹೋದ ಬಳಿಕ ಬದುಕೋದು ಹೇಗೆ, ಆ ಬಳಿಕ ಭವಿಷ್ಯ ಹೇಗೆ ಅಂದ. ಮಕ್ಕಳು ತರ್ಪಣ ಕೊಡೋವರೆಗೆ ಆತ್ಮಕ್ಕೆ ಶಾಂತಿ ಅಂತ ಹೇಳ್ತಾರೆ, ನನ್ನ ಜೀವನ ಅಶಾಂತ ಆಯಿತು ಅಂದ.
ಬಹಳ ಚಿಂತಿತನಾದ. ಎಷ್ಟು ಚಿಂತಿತನಾದ ಅಂದರೆ, ವ್ಯಾಸ ಮಹರ್ಷಿ ಕಥೆ ಬರದಾನ, ವಾಲ್ಮೀಕಿ ಕಥೆ ಬರದಾನ, ಎಷ್ಟು ಅದ್ಭುತ ಬರದಾನ. ವಸಿಷ್ಠನಿಗೆ ಇಷ್ಟು ಚಿಂತೆ ಆಯಿತು, ಅವನಿಗೆ ಹಸಿವ ಹೋಯಿತು, ನೀರಡಿಕೆ ಹೋಯಿತು, ನಿದ್ರೆ ಹೋಯಿತು. ಆ ಬಳಿಕ ಬದುಕಿನಲ್ಲಿ ಅರ್ಥವೇ ಉಳಿಲಿಲ್ಲ. ಕೊನೆಗೆ ಸಾಯಬೇಕು ಅಂತ ತಿಳ್ಕೊಂಡು ಸಾಗರವನ ಹೊಕ್ಕ ಅಂತ. ಅಷ್ಟು ಚಿಂತೆ. ಅಂಥ ಮಹರ್ಷಿಗಳಿಗೆ ಇಷ್ಟು ಚಿಂತೆ ಆಗ್ತದಂದ್ರೆ ನಮಗೆಷ್ಟಾಗಬೇಡ. ಮಕ್ಕಳು ಇಲ್ಲದಕ್ಕೆ ಚಿಂತೆ ಶುರುವಾಯಿತು. ವಸ್ತು ಇದ್ರೆ ಒಂದೇನು ನೆಮ್ಮದಿ ಇರ್ತದೆ, ಅದು ಕಳೆದೀತಲ್ಲ ಹೋದೀತಲ್ಲ ಅಂತ ಚಿಂತೆ ಶುರುವಾಗ್ತದೆ. ಇದು ಎಲ್ಲರ ಜೀವನದಲ್ಲೂ ನಾವು ನೋಡ್ತೇವೆ. ಇದು ಚಿಂತೆ, ಇದು ಸಹಜವಾಗಿ ಬರೋದು. ಯಾಕೆ ಇವು ನಾಲ್ಕು ಇರೋವೇ ಈ ಜಗತ್ತಿನಲ್ಲಿ. ಸಾವ ಇರೋದು, ಸಾಯ್ತದಲ್ಲ ಅಂತ ಚಿಂತೆ ಮಾಡ್ತೇವೆ. ಬದಲಾಗೋದು ನಿಶ್ಚಿತ, ಬದಲಾದೀತಲ್ಲ ಅಂತ ಚಿಂತೆ ಮಾಡ್ತೇವೆ. ಅಗಲೋದು ನಿಶ್ಚಿತ, ಅಗಲೀತಲ್ಲ ಅಂತ ಚಿಂತೆ ಮಾಡ್ತೇವೆ. ಕೊನೆಗೆ ಸಾವು ಬರೋದು ನಿಶ್ಚಿತ, ಸತ್ತೇವಲ್ಲ ಅಂತ ಚಿಂತೆ ಮಾಡ್ತೇವೆ. ಇವು ನಾಲ್ಕು ಇರೋವೇ, ಮತ್ತು ಅದಕ್ಕೆ ಚಿಂತೆ ಮಾಡಿದರೆ ಚಿಂತೆ ಶಾಶ್ವತವಾಗಿ ಉಳಿಯೋದು. ಮನುಷ್ಯ ನಿಶ್ಚಿಂತನಾಗದೇ ಇದ್ದರೆ ಬದುಕು ಹೆಂಗೆ ಅರಳೀತು ಹೇಳಿ? ಸಾವು ಇರ್ತದೆ, ಸಾವು ಇರ್ತದೆ, ಬದಲಾವಣೆ ಇರ್ತದೆ. ಇವ್ರ್ಯಾಕೆ ಬದಲಾಗ್ತಾರ ಅಂತ ವಿಚಾರ ಮಾಡಬಾರದು. ಬದಲಾಗ್ತಾರ, ಆಗೋದೇ. ನಾನು ಬದಲಾಗ್ತೇನೆ, ಅವರು ಬದಲಾಗ್ತಾರ. ಆ ರೀತಿ ಮಾಡಿದರೆ ನಿಶ್ಚಿಂತವಾಗಿರ್ತೇವೆ. ಆಗಬಾರದು ಅಂದೇವಿ ಅಂದರೆ ಚಿಂತೆ ಶುರುವಾಗ್ತದೆ. ಏನೋ ಒಂದು ಸಣ್ಣ ಕಥೆ ಹೇಳ್ತಿರ್ತಾರೆ. ಒಂದು ಮನೆ, ಮನೆಯಲ್ಲಿ ಹೆಂಡತಿ, ಒಂದು ಒಂದು ಮಗು, ಆ ಬಳಿಕ ತಂದೆ, ಎಲ್ಲರೂ ಇರ್ತಾರೆ. ಬಹಳ ಸುಂದರವಾದ ಮನೆತನ ಅದು. ತಂದೆ, ಮಗ ಮತ್ತು ತಾಯಿ. ತಾಯಿ ಬಹಳ ಬುದ್ಧಿವಂತಳು, ಬಹಳ ಬುದ್ಧಿವಂತಳು. ತಂದೆ ಒಂದು ಸಲ ವ್ಯಾಪಾರಕ್ಕಾಗಿ ದೂರದ ದೇಶಕ್ಕೆ ಹೋಗ್ತಾನೆ. ಮನೆಯಲ್ಲಿ ತಾಯಿ ಮತ್ತು ಒಂದು ಸುಂದರವಾದ ಮಗು.
ಬಹಳ ಬಹಳ ಬುದ್ಧಿವಂತ ಮಗ ಇದ್ದ, ಸಣ್ಣವ. ಆತ ತಂದೆ ಹೋಗುವಾಗ ಬಹಳ ಚಿಕ್ಕವನಾಗಿದ್ದ. ತಂದೆ ಹೋದ. ಆಗಿನ ಕಾಲದ ವ್ಯಾಪಾರಕ್ಕೆ ಹೋಗೋದಂದ್ರೆ ವರುಷಗಳೇ. ಈಗ ನಂಗೆ ಇಷ್ಟು ವ್ಯವಸ್ಥೆ ಆವಾಗ ಎಲ್ಲಿತ್ತು? ನಡೆದು ಹೋಗಬೇಕು, ಪ್ರಾಣಿಗಳನ್ನು ಬಳಸಿಕೋಬೇಕು, ಗಾಡಿಗಳನ್ನು ಬಳಸಬೇಕು, ಎಲ್ಲೆಲ್ಲೋ ಹೋಗಬೇಕು. ಹಾಗೆ ಹೋಗ್ತಿದ್ರು, ಆರಾರು ತಿಂಗಳ ವರ್ಷಗಟ್ಟಲೆ ಹೋಗ್ತಿದ್ರು. ಆಗ ವ್ಯಾಪಾರಕ್ಕೆ ಅವ ಹೋದ. ಆ ಬಳಿಕ ತಿರುಗಿ ಒಂದು ವರ್ಷದ ನಂತರ ಬರಬೇಕಲ್ಲ, ಬಂದ. ಮನೆಯಲ್ಲಿ ಏನಾಗಿತ್ತು ಅಂದರೆ ಆ ಮಗು ದೇಹ ಬಿಟ್ಟಿತ್ತು, ಸತ್ತಿತ್ತು. ಇವ ಹೋದ ಆರು ತಿಂಗಳಿಗೆ ಮಗ ಸತ್ತು ಹೋಗಿತ್ತು. ತಾಯಿಗೆ ಎಂಥ ದುಃಖ ಆಗಿರಬೇಡ. ಈಗ ತಂದೆ ಬರ್ತಾ ಇದ್ದಾನೆ, ಅವನಿಗೆ ಹೇಳೋದೇನು, ಇದು ಸಮಸ್ಯೆ. ಆತ ಬಂದ, ಅವನ ತಲೆಯಲ್ಲಿ ಕಾಣೋದೇನು? ಹೆಂಡತಿ, ಒಂದು ಮಗು. ಅವನ ದೃಷ್ಟಿಯೊಳಗಿರೋದೆಲ್ಲ ಅದೇ. ನಾನು ಹೋಗುವುದರಾಗ ಮಗ ಒಂದು ವರ್ಷ ದೊಡ್ಡವನಾಗಿರ್ತಾನೆ, ನನ್ನ ಹೆಂಡತಿ ಸಂತೋಷವಾಗಿರ್ತಾಳೆ, ಇಬ್ಬರನ್ನ ಕಾಣೋದೇ ಒಂದು ಭಾಗ್ಯ ಅಂತ ಧಾವಿಸಿ ಬಂದ ಮನೆಗೆ. ಬಾಗಿಲ ತೆರೀತು, ಹೆಂಡತಿ ಒಬ್ಬಳೇ ಕಂಡ್ಲು. ಅವಾಗ ಅಮ್ಮ ವಿಚಾರ ಮಾಡಿದ, ಮಗ ಎಲ್ಲಾದರೂ ಹೋಗಿರಬೇಕು ಅಂತ ಭಾವಿಸಿದ. ಆ ಬಳಿಕ ಸ್ನಾನ ಆಯಿತು. ಆ ನಂತರ ಬರಲೇ ಇಲ್ಲ ಹುಡುಗ. ಅವಾಗ ಕೇಳ್ದ, ಮಗ ಎಲ್ಲಿ ಹೋಗ್ಯಾನ ಅಂತ ಕೇಳ್ದ. ಆಕೆ ಬಹಳ ಚೆನ್ನಾಗಿ ಒಂದು ಮಾತು ಹೇಳಿದ್ಲು. ನೋಡಿ, ಆ ಬಳಿಕ ಹೇಳ್ತೀನಿ ಮಗ ಎಲ್ಲಿ ಹೋಗ್ಯಾನ, ಅದು ಮಹತ್ವದ್ದಲ್ಲ. ಒಂದು ಘಟನಾ ನಡೀತು ನಿನ್ನೆ, ಏನು ಅಂತ ಕೇಳ್ದ. ನಾನು ನೆರೆಮನೆ ಅದಲ್ಲ, ಅಲ್ಲಿ ಹೋಗಿದ್ದೆ. ಆಕೆ ನೆರೆಮನೆಯ ಒಡತಿ ನಮ್ಮ ಮನೆಗೆ ಬಂದು ಒಂದು ಭಾಂಡೆ ಒಯ್ದಿದ್ಲು. ಆ ಭಾಂಡೆ ಒಂದು ತಿಂಗಳಾದರೂ ಕೊಟ್ಟಿರಲಿಲ್ಲ. ನಾನು ನಿನ್ನೆ ತರಾಕ್ ಹೋದೆ ಭಾಂಡೆ ಕೊಡು ಅಂತ. ಆಕೆ ಭಾಂಡೆ ಕೊಟ್ಟು ಅಳಾಕ್ ಶುರು ಮಾಡಿದ್ಲು. ಇದು ಎಂಥ ಜಾಣತನ ಹೇಳಿ ಅಂದ್ಲು. ಯಾರಿಗೆ? ಗಂಡನಿಗೆ. ನಾ ಕೊಟ್ಟ ಭಾಂಡೆ ನಮ್ಮ ಭಾಂಡೆ ನಮಗೆ ತಿರುಗಿ ಕೊಡಾಕ ಆಕೆ ಅಳತಾಳಂದ್ರೆ ಎಷ್ಟು ಜಾಣ ಇರಬೇಕು, ಇದು ಸರಿಯೇ ಅಂತ ಕೇಳಿದ್ಲು. ಅವ ಗಂಡ ಹೇಳ್ದ, ಎಂಥ ಹುಚ್ಚಿ ಆಕೆ, ನಂಬದ ನಮಗೆ ಕೊಡಾಕ ಆಕೆ ಯಾಕೆ ಅಳಬೇಕು?
ಅಂಥದೇ ಇನ್ನೊಂದು ಘಟನಾ ನಡೀತು. ಅಂಥದೇ ಇನ್ನೊಂದು ಘಟನಾ ನಡೀತು. ದೇವರು ಒಬ್ಬ ಮಗುವನ್ನು ಕೊಟ್ಟ, ನೀವು ಬರೋದ್ರಾಗ ತಗೊಂಡು ಹೋದ ಅಷ್ಟೆ, ಅಳಬೇಕು ಯಾಕೆ ಅಂದ್ಲು. ಯಾರ ಬಾಂಡೆ ಅವರು ಒಯ್ದರ ನಾವ್ಯಾಕೆ ಅಳೋದು? ಯಾರೋ ಕೊಟ್ಟರು, ನಾಲ್ಕು ವರ್ಷ ನಮ್ಮ ಹತ್ತಿರ ಇಟ್ಟರು, ಕೊನೆಗೆ ತಗೊಂಡು ಹೋದರು, ನಾವು ಅಳೋದು ಸರಿ ಅಂದ್ಲು. ಆಕೆ ಮನಸ್ಸು ಎಷ್ಟು. ಗಂಡನಿಗೆ ಪತಿಗೆ ಅಳಬೇಕು ಸುಮ್ಮನೆ ಇರಬೇಕು ತಿಳಿಲೇ ಇಲ್ಲ. ಯಾಕೆಂದರೆ ಬೈದಿದ್ದ, ಅದೆಂಥ ಜಾಣತನ ಅಂತ ಬೈದಿದ್ದ, ನೆರೆಮನೆಯ ಒಡತೆ ಎಷ್ಟು ದಡ್ಡದಾಳ ಅಂತ ಬೈದಿದ್ದ. ನಮ್ಮ ಸಾಮಾನ ನಾವು ತಂದರೆ ಆಕೆಗೆ ಯಾಕೆ ಚಿಂತೆ, ಅಳೋದು ಆಕೆಗೆ ಯಾಕೆ? ಈಗ ಇದು ಒಂದು ತಿಂಗಳದ ಅಂತ ಒಂದು ತಿಂಗಳದಾಗ ಭಾಂಡೆ ತಂದಂತ ತಿಳ್ಕೊಂಡಿದ್ದೇ ಮೊದಲನೇ ತಪ್ಪು. ಇನ್ನು ಒಯ್ದ ಬಳಕ ಅಳೋದು ಎರಡನೇ ತಪ್ಪು. ಹಂಗೆ ಹುಟ್ಟದಾಗ ನಮ್ಮ ಮಗುವಂತ ತಿಳ್ಕೊಂಡಿದ್ದೇ ಮೊದಲನೇ ತಪ್ಪು. ಎರಡನೇ ತಪ್ಪು ಅವ್ರದ್ದು ಅವರು ಒಯ್ದ ಬಳಕ ನಾವು ತಲೆ ಕೆಡಿಸ್ಕೋತೇವಲ್ಲ, ಇದೆಂಥ ತಪ್ಪು ಅಂದ್ಲು. ನಿಶ್ಚಿಂತದ. ಹಿಂಗ ಆಲೋಚನಾ ಮಾಡುವಂಥ ಜನ ಭಾರತ ದೇಶದ. ಎಂಥ ಸುಂದರ ಆಲೋಚನೆ. ಇನ್ನೊಂದು ಘಟನಾ ನಡೀತು ಗ್ರೀಕ್ ದೇಶದಾಗ. ಸಾಕ್ರೆಟಿಸ್ ಅಂತಿದ್ದ, ಬಹಳ ದೊಡ್ಡ ಸಂತ. ಅವನಿಗೆ ಅವನನ್ನು ಜೈಲದಾಗಿಟ್ರು. ಬಹಳ ದೊಡ್ಡ ಸಂತ, ಇಡೀ ಯುರೋಪ್ ದೇಶ ಹೆಮ್ಮೆ ಪಡಬೇಕು ಅಂಥ ಸಂತ, ಅತಿ ಸ್ವಚ್ಛ ಸುಂದರ ಜೀವನ. ಆತನಿಗೆ ಶಿಕ್ಷೆ ಕೊಟ್ಟರು. ಏನು ಶಿಕ್ಷೆ ಕೊಟ್ಟರು? ಮರಣದ ಶಿಕ್ಷೆ ಕೊಟ್ಟರು. ವಿಷ ಕೊಟ್ಟು ಅವನನ್ನು ಮುಗಿಸಬೇಕು ಅಂತ ಕೊಟ್ಟರು. ಅವ ಮಾಡಿದ ದೊಡ್ಡ ತಪ್ಪ ಏನು ಅಂದ್ರೆ ಉಪದೇಶ ಮಾಡಿದ್ದು. ನಮ್ಮ ಹುಡುಗರನ್ನ ಇವ ಕೆಡಿಸ್ತಾನ ಅಂತ ಅವನ ಮ್ಯಾಗ ಆರೋಪ ಹೊರಿಸಿ. ಅವ ಏನೂ ಮಾಡಿರಲಿಲ್ಲ, ಹುಡುಗರನ್ನ ಬಹಳ ಜಾಣ ಮಾಡಿಬಿಟ್ಟಿದ್ದ. ಇಡೀ ಅಥೆನ್ಸ್ ಪಟ್ಟಣದ ಯುವಕರು ಅಷ್ಟು ಬುದ್ಧಿವಂತರಾಗಿದ್ದರು. ಬುದ್ಧಿಯ ಎತ್ತರನ್ನು ಹೆಚ್ಚಿಸಿ ಬಿಟ್ಟಿದ್ದ. ಅಷ್ಟು ದೀರ್ಘ ಆಲೋಚನಾ, ಸೂಕ್ಷ್ಮ ಆಲೋಚನೆಗಳನ್ನು ಮಾಡಲಿಕ್ಕೆ ಕಲಿಸಿಕೊಟ್ಟಿದ್ದ ಸಾಕ್ರಟಿಸ್. ಅದೇ ಒಂದು ತಪ್ಪಾಗಿ ಅವನನ್ನು ಹಿಡಿದು ಜೈಲಕ್ಕೆ ಹಾಕಿ ಇನ್ನೊಂದು ತಿಂಗಳಿಗೆ ನೀನು ಸಾಯಬೇಕು, ಆವಾಗ ವಿಷ ಕೊಟ್ಟು ಕೊಲ್ಲಬೇಕು ಅಂತ ಮಾಡಿದರು.
ವಿಷ ತೆಗೆದುಕೊಳ್ಳುವ ಕ್ಷಣ ಬಂತು. ಸಮೀಪದಲ್ಲೇ ಶಿಷ್ಯರು ಕೂತ್ಕೊಂಡಿದ್ರು. ಸಾಕ್ರಟಿಸ್ ಕೂತಾನ, ಶಿಷ್ಯರ ಕೆಳಗೆ ಕೂತಾರೆ. ಶಿಷ್ಯರಿಗೆ ಅದೇ ಕೊನೆ ದಿನ, ಗುರು ಹೋಗೇ ಬಿಡ್ತಾನೆ. ಅದು ಕೊನೆಯ ದಿನ. ಅವರ ಕಣ್ಣಲ್ಲಿ ನೀರ ಬಂದಿತ್ತು. ಸಾಕ್ರಟಿಸ್ ಸುಮ್ಮನೆ ಮಾತನಾಡ್ತಾ ಇತ್ತು. ಎಂಥೆಂಥ ಸಂತರಾಗಿ ಹೋಗ್ಯಾರ ಜಗತ್ತು. ಇನ್ನೊಂದು ಕ್ಷಣಕ್ಕೆ ವಿಷ, ಇನ್ನೊಂದು ಕ್ಷಣಕ್ಕೆ ಪ್ರಾಣ ಹೋಗ್ತದೆ. ಆದರೆ ಸಾಕ್ರಟಿಸ್ ಮಾತನಾಡ್ತಾ ಇದ್ದ. ಆ ಮಾತಿನಲ್ಲಿ ಎಂಥ ಜ್ಞಾನ ಇತ್ತು. ಆವಾಗ ಅವರ ಕಣ್ಣಲ್ಲಿ ನೀರ ಇತ್ತು. ಅವರಿಗೆ ಮಾತು ಕೇಳಿಸ್ತಿರ್ಲಿಲ್ಲ. ಯಾಕೆ? ಅಗಲುವಿಕೆ ಇತ್ತಲ್ಲ. ಎಂಥ ಮಹಾಜ್ಞಾನಿ ಇಂದ ಈ ಜಗತ್ತನ್ನು ಬಿಟ್ಟು ಹೋಗ್ತಾನಲ್ಲ ಅಂತ ಅವರಿಗೆ ಬಹಳ ನೋವಾಗಿತ್ತು. ಆವಾಗ ಅವರು ಕೊನೆಗೆ ನಾಲ್ಕಾರು ಜನ ಸಾಕ್ರಟಿಸನ್ನು ಕೇಳಿದರು, ಹೇಳಿ ಗುರುಗಳೇ, ಹೇಳಿ, ನೀವು ದೇಹ ಬಿಡ್ತೀರಾ, ನಾವು ಅಗಲ್ತೇವೆ, ಹೇಳಿ ನಿಮ್ಮ ದೇಹ ಯಾವ ರೀತಿ ಆ ದೇಹಕ್ಕೆ ಸಂಸ್ಕಾರ ಮಾಡಬೇಕು ಹೇಳಿ ಅಂತ ಕೇಳಿ. ಅದು ಅವರಿಗೆ ಚಿಂತೆ. ಆವಾಗ ಸಾಕ್ರಟಿಸ್ ಹೇಳ್ದ, ಏನದು, ಯಾವುದು ಸಾಯ್ತದ, ಯಾವುದು ಇರ್ತದ? ನಾನು ಇಷ್ಟು ವರ್ಷ ಹೇಳಿದೆ, ಆದರೆ ನೀವು ಗಮನಿಸಲೇ ಇಲ್ಲ, ಗಮನಿಸಲೇ ಇಲ್ಲಲ್ಲ. ಈಗೇನು ನೀವು ವಿಚಾರ ಮಾಡ್ತಿರೋ, ಚಿಂತೆ ಮಾಡ್ತಿರೋ, ದೇಹ ಹೆಂಗೆ ಮಾಡಬೇಕು ಅಂತ, ಎಲ್ಲಿ ಇಡಬೇಕು ಅಂತ, ಎಲ್ಲಿಟ್ರೇನು ಎಲ್ಲಿಟ್ರೇನು ಅದು ದೇಹ, ಅದು ನಾಶ ಆಗೋದದ. ಎಲ್ಲಿಟ್ಟರೂ ನಾಶ ಆಗೋದು. ಪಂಚತ್ವಂ ಗತಃ, ಎಲ್ಲ ಜಗತ್ತಿನಲ್ಲಿ ಬೆರೆತು ಹೋಗಿ ಬಿಡೋದು. ಅದು ಮಹತ್ವದ್ದಲ್ಲ. ನಾ ಯಾರು ಅನ್ನೋದು ಗೊತ್ತಿರಲಿ. ನಾನು ಸಾಯವಲ್ಲ, ಇರಾವ. ಯಾವುದು ಸಾಯ್ತದ ಅದ ನಾನು ಅಲ್ಲೇ ಅಲ್ಲ. ಅದರ ಬಗ್ಗೆ ನನಗೆ ಯಾಕೆ ಚಿಂತೆ, ನಿಮಗರ ಯಾಕೆ ಚಿಂತೆ? ಹೆಂಗೆ ಮಾತಾಡ.
ಎಂಥ ಜನ ಬದುಕಿ ಹೋಗ್ಯಾರ ಜಗತ್ತಿನ, ಎಷ್ಟು ಸುಂದರ ಆಲೋಚನೆಗಳನ್ನು ಮಾಡಿದ್ರು. ಯಾವುದದ ಹೇಳಿ, ಎಲ್ಲದ? ಸಾವು ಇರೋದೆಲ್ಲ ಸಾಯ್ತದ, ಬದುಕಿರೋದೆಲ್ಲ ಬದುಕೇ ಇರ್ತದೆ, ಇರೋದು ಇದ್ದೇ ಇರ್ತದೆ, ಹೋಗೋದು ಹೋಗೇ ಹೋಗ್ತದೆ. ಹೋಗೋದನ್ನು ಉಳಿಸೋದು ಅಸಾಧ್ಯವಾದ. ಆದರೆ ಪ್ರಯತ್ನ ಮಾಡ್ತೇವಲ್ಲ, ಅದರ ಬಗ್ಗೆ ಯೋಚನೆ ಮಾಡ್ತೇವಲ್ಲ, ಅದ ಚಿಂತೆ. ಆ ಚಿಂತೆ ನಮ್ಮ ಜೀವನದ ಮೆರಗನ್ನು ನಾಶ ಮಾಡ್ತದೆ. ಒಪ್ಪುಗೋಬೇಕು ಮನುಷ್ಯ, ಇವು ನಾಲ್ಕೂ ಒಪ್ಪುಗೋಬೇಕು. ಜಗತ್ತಿನಾಗ ಸಾವದ, ನಾಶದ, ಅಗಲುವಿಕೆ ಅದ, ಬದಲಾವಣೆ ಅದ, ನಾಲ್ಕು. ಈ ನಾಲ್ಕು ಒಪ್ಪದೇ ಇದ್ದರೆ ಚಿಂತೆ ಇರ್ತದೆ, ಒಪ್ಪಿದ್ರೆ ನಿಶ್ಚಿಂತನಾಗಿರ್ತಾನ. ನಿಶ್ಚಿಂತವಾಗಿದ್ದರೆ ಜೀವನ ಸುಂದರ ಆಗಿರ್ತದೆ, ಚಿಂತೆ ಇದ್ದರೆ ಜೀವನದ ಮೆರಗ ನಾಶ ಆಗ್ತದೆ, ಸೌಂದರ್ಯ ಹೋಗ್ತದೆ. ಮನುಷ್ಯ ಸುಂದರ ಜೀವನವನ್ನು ಸಾಗಿಸಬೇಕಾಗಿತ್ತು ಅಂದರೆ ಈ ಚಿಂತೆಯನ್ನು ತೆಗೆದುಹಾಕಬೇಕು. ಇದು ಬಹಳ ಭಯಾನಕವಾದದ್ದು. ಎಲ್ಲ ಇರ್ತದೆ, ಅದರ ಕೂಡ ಒಂದಿಷ್ಟು ಚಿಂತೆ ಇತ್ತು ಅಂದರೆ ಜೀವನದ ಸೊಬಗು ಕಡಿಮೆ ಆಗ್ತದೆ. ಯಾವುದೇ ಒಂದು ಜೀವನದ ಚರಿತ್ರೆಯನ್ನು ತಗೊಳ್ಳಿ, ಯಾವುದೇ ಒಬ್ಬ ಮನುಷ್ಯನ ಇರೋದೇ ಅದೇ. ದುಃಖಕ್ಕೆ ಮಹಾ ಮೂಲ ಕಾರಣ ಚಿಂತೆ. ಹಿಂಗಾಗಬಾರದು, ಹಿಂಗಾದೀತು ಅನ್ನುವ ಭಾವ. ಅದಕ್ಕಾಗಿ ಇದು ಎರಡನೇದ್ದು, ಸಂತೋಷದಿಂದ ನಾವು ಬದುಕಬೇಕಾಗಿತ್ತು ಅಂದರೆ ನಿಶ್ಚಿಂತವಾಗಿರಬೇಕು, ಚಿಂತೆ ಇರಬಾರದು. ಆ ಚಿಂತೆ ಅನ್ನೋದೇ ಮನಸ್ಸಿನ ಮಾಲಿನ್ಯ. ಹೇಗೆ ಕಾಮನೆ ಮಾಲಿನ್ಯವೋ ಚಿಂತೆ ಇದು ಮನಸ್ಸಿನ ಮಾಲಿನ್ಯ. ಇದು ಹೀಗ ಇರೋ ಮಾಲಿನ್ಯ. ಎಲ್ಲ ಅದಾವಲ್ಲ, ಈಗೆಲ್ಲ ಅದ ಜಗತ್ತಿನಾಗ ನಾವು ನೋಡ್ತೀರಿ ಎಷ್ಟು ಬದಲಾವಣೆಗಳಾಗ್ತಾ ಇದ್ದಾವ. ಆಗಬಾರದು ಅಂದರೆ ಹೆಂಗಾಗ್ತದೆ, ಹೇಗಾಗ್ತದೆ ಹೇಳಿ? ನಮಗೇನು ಬೇಕೋ ಆ ವಸ್ತು ನಮ್ಮದೇ ಆಗಿರಬೇಕು ಸದೈವ ಅಂತ ಅಂದರೆ ಎಲ್ಲಿ ಸಾಧ್ಯದ ಹೇಳಿ? ದೇಶ ಬದಲಾಗ್ತದೆ, ಸಮಾಜ ಬದಲಾಗ್ತದೆ, ವಿಚಾರಗಳು ಬದಲಾಗ್ತವ, ನಾವು ಬದಲಾಗೋದಿಲ್ಲ ಅಂದರೆ ಹೇಗಾಗ್ತದೆ? ಎಲ್ಲ ಬದಲಾಗೋದೇ, ಬದಲಾವಣೆಯ ಮೇಲೆ ನಮ್ಮ ಹಿಡ್ತಾನೆ ಇಲ್ಲದ. ಅದೆಲ್ಲ ಆಗ್ತಾ ಇರ್ತದೆ, ನಾವು ಅದನ್ನು ಹೊಂದ್ಕೋತ ಹೊಂದ್ಕೋತ ಹೋಗಬೇಕಾಗ್ತದೆ ಇಡೀ ವಿಶ್ವಕ್ಕೆ. ಹಾಗಿತ್ತು ಅಂದರೆ ಮನಸ್ಸು ಸಮಾಧಾನವಾಗಿರ್ತದೆ, ಇಲ್ಲದೆ ಇದ್ದರೆ ಚಿಂತೆಗೆ ಒಳಗಾಗ್ತದೆ. ಇದು ಚಿಂತ.